ವೀಕ್ಷಕರೇ, ಹೊಸಪೇಟೆ ಗ್ರಾಮ ಪಂಚಾಯಿತಿಯಿಂದ ಚುನಾವಣೆಗೆ ಸ್ಪರ್ಧಿಸುತ್ತಿರುವ ಸ್ಪರ್ಧಿಗಳನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಹೆಸರು ದೀಪಕ್ ಅಂತ, ಯಣ್ಣಂಗೂರು ಗ್ರಾಮದವರು, ಹೊಸಪೇಟೆ ಗ್ರಾಮ ಪಂಚಾಯತಿ. ಈಗ ಇಲ್ಲಿ ಚುನಾವಣೆ ಬಂದಿದೆ ಗ್ರಾಮ ಪಂಚಾಯತಿದು. ಜೆ ಡಿ ಎಸ್ ಅಭ್ಯರ್ಥಿಗಳು ಇಲ್ಲಿ ರಾಜಣ್ಣ, ರೇಣುಕಮ್ಮ ಮತ್ತು ನಾರಾಯಣ ಸ್ವಾಮಿ ಅವರು ನಿಂತಿದ್ದಾರೆ. ಇವರೆಲ್ಲ ನಮ್ಮ ಜೆ ಡಿ ಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದಾರೆ. ಈಗ ಇವರಿಗೆ ಯಣ್ಣಂಗೂರು ಗ್ರಾಮದ ಎಲ್ಲ ಪ್ರಜೆಗಳು ಬೆಂಬಲ ನೀಡಿ ಅವರನ್ನು ಆಯ್ಕೆ ಮಾಡಬೇಕಾಗಿ ಎಲ್ಲರಲ್ಲಿ ವಿನಂತಿಸಿಕೊಳ್ತೇವೆ. ನಮ್ಮ ಶಾಸಕರಾದ ರವಿ ಅಣ್ಣವ್ರಿಗೆ ಈ ಪಂಚಾಯತಿಯಲ್ಲಿ ಈಗ ಆಯ್ಕೆ ಮಾಡಿಕೊಟ್ರೆ ಅವ್ರಿಗಿನ್ನೂ ಹೆಚ್ಚಿನ ಬೆಂಬಲ ಸಿಗುತ್ತೆ. ಅವ್ರ ಕಡೆಯಿಂದ ಗ್ರಾಮಕ್ಕೆ ತುಂಬ ಹೆಚ್ಚಿನ ಅನುದಾನ ತಂದು ಅಭಿವೃದ್ಧಿ ಪಡಿಸೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಈಗ ನಮ್ಮ ಎಂ ಪಿ ಅವರು ಕೂಡ ಮಲ್ಲೇಶ್ ಬಾಬು ಅವರು ಜೆ ಡಿ ಎಸ್ ಪಕ್ಷದವರೇ ಆಗಿರೋದ್ರಿಂದ ಈಗ ಎಂ ಪಿ ಅವರು ಮತ್ತು ಎಮ್ ಎಲ್ ಎ ಅವ್ರ ಕಡೆಯಿಂದ ಹೆಚ್ಚಿನ ಅನುದಾನ ತರೋದಕ್ಕೆ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರಿಗೆ ಒಂದು ಶಕ್ತಿ ಬರೋ ಥರ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಎಲ್ಲ ಗ್ರಾಮಸ್ಥರಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಡಬೇಕಾಗಿ ವಿನಂತಿಸಿಕೊಳ್ತೇವೆ.
ಓಕೆ, thank you sir. ಹೇಳಿ.
ಸರ್, ಕೆ ಎಂ ನಾರಾಯಣ ಸ್ವಾಮಿ ಅಂತ ಹೇಳ್ಬಿಟ್ಟು ನನ್ನ ಹೆಸರು
ನೀನು ಯಾಕಲೆ?
ಸರ್. ಎಲ್ಲರೂ ನಮ್ಮನ್ನ ಗೆಲ್ಸ್ಕೊಟ್ರೆ ಸರ್, ನಮ್ಮನ್ನ ತುಂಬ ಕುಂದುಕೊರತೆ ಇದೆ, ಅದನ್ನೆಲ್ಲ ಇದು ಮಾಡೋಣ ಅಂತ ಹೇಳ್ಬಿಟ್ಟು ನಾವು
ಹ್ಞೂ ಹ್ಞೂ
ಶಾಸಕರ ಮುಖಾಂತರ ಎಲ್ಲ ಬಗೆಹರಿಸ್ತೇನೆ.
ಜಾಸ್ತಿ ಮಾತ್ರ ಬಗೆಹರಿಸ್ತೀವಿ ಸರ್ ಅಂತ ಹೇಳ್ಬಿಟ್ಟು ಕೇಳ್ಕೊಂತ ಇದ್ದೀವಿ
ಯಾವ ರೀತಿ ಮತಯಾಚನೆ ಮಾಡ್ತಾರೆ ಜನಗಳ ಹತ್ರ?
ಸರ್. ಮೂರು ಜನಕ್ಕೂ ಓಟ್ ಹಾಕಿ, ಮೂರು ಮೂರು ಜನನು ಗೆಲ್ಸ್ಕೊಟ್ರೆ ಈ ನಮ್ಮೂರಲ್ಲಿ ಏನು ತೊಂದರೆ ಆಯ್ತಾ ಮಾಡಿಸ್ಕೊಡ್ತೀವಿ ಸರ್.
ಹ್ಞೂ ತಮ್ಮ ಗುರುತುಗಳು?
ನಮ್ಮದು ರಾಜಣ್ಣದು ಸಿಲಿಂಡ್ರು, ರೇಣುಕಾಕನವ್ರದ್ದು ಕುಕ್ಕರು, ನಾರಾಯಣ ಸ್ವಾಮಿ ಅವ್ರದ್ದು ಆಟೋ ಗುರ್ತು.
ಹ್ಞೂ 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 ಇವು ಇದಕ್ಕೆ ಮತ.
ಎಲ್ಲರೂ ಮತ ಕೊಡಿ ಅಂತ ಕೇಳ್ಕೊಡ್ತೇವೆ ಸರ್.
ನಾವು ಯಣ್ಣಂಗೂರು.
ಜ್ವರಮ್ಮ.
ನಾವು ಈ ಹತ್ತು ಜನ ಸೇರಿ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಈ ಎಲ್ಲ ಸೇರಿ ನಮ್ಗೆ ಬಹುಮತ ಕೊಟ್ಟು ನಮ್ಮನ್ನ ಗೆಲ್ಲಿಸ್ಕೊಟ್ರೆ ನಾವು ಹತ್ತು ಜನ ಸೇವೆ ಏನು ಕುಂದುಕೊರತೆಗಳಿದಾವೋ ಅವಕ್ಕೆಲ್ಲ ನಾವು ಸ್ಪಂದಿಸಿ ನಾವು ಇದು ಕೊಡ್ತೀವಿ.
ಏನು ಕೋಟ್ ಹಾಕ್ಬೇಕು ಸರ್ ನಿಮಗೆ? ಏನು ಕೊಡುಗೆ ಏನಿದೆ ನಿಮ್ಮೂರಿಗೆ?
ನಮ್ಮೂರಿಗೆ ಏನು ನಮ್ಮೂರ ಕೊಡುಗೆಗಳು ಯಾವುದು ಏನು ನೆರವೇರಿಸಿಲ್ಲ.
ಹ್ಞೂ
ಈಗ ನಾವು ಬಂದಿದ್ದೀವಿ ಹೊಸಬರು, ನಮ್ಗೆ ಅವರು ಬಹುಮತ ಕೊಟ್ಟರೆ ನಾವು ಆ ಕೊಡುಗೆಗಳನ್ನೆಲ್ಲನೂ ಈಡೇರಿಸ್ಕೊಡ್ತೀವಿ. ಎಮ್ ಎಲ್ ಎ ರವಿಯಣ್ಣವ್ರ ಕಡೆನಿಂದ ಈ ಕಡೆ ನಮ್ಮ ಸೀಕಲ್ ರಾಮಚಂದ್ರ ಗೌಡ ಕಡೆನಿಂದ ನಾವು ಬಹುಮತ ತಗೊಂಡು ಏನು ಮಾಡಿಕೊಡ್ಬೇಕೋ ಅದನ್ನು ನಾವು ಖಂಡಿತವಾಗಿ ಈ ಊರಿನ ಜನಕ್ಕೆ ಒಳ್ಳೇದು ಮಾಡ್ತೀವಿ.
ರಾ ಶಾಸಕರ ಬಗ್ಗೆ ಏನಾದರೂ ಮಾತಾಡೋಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಈಗ ಮಾತಾಡಿದ್ವಲ್ಲ ರವಿಯಣ್ಣವ್ರ ಬಗ್ಗೆ, ಅವರು ಅನುಕೂಲ ಮಾಡಿ ಇವ್ರನಿಂಕ ಅವ್ರನಿಂಕ ಅನು ಅನುಕೂಲ ಮಾಡ್ಕೊಂಡು ಊರಿನ ಜನಕ್ಕೆ ಅನುಕೂಲ ಮಾಡ್ತೀವಿ.
ಹ್ಞೂ ಹ್ಞೂ
ಕಾಮಗಾರಿಗಳು ಇಲ್ಲಿನ ಒಳ್ಳೆ ನಿಂತಿದ್ದಾವೆ, ಅವಕ್ಕೆಲ್ಲ ನಾವು ಚಾಲನೆ ಕೊಡ್ತೀವಿ.
ಹ್ಞೂ ಏನೇನು ಸಮಸ್ಯೆ ಇದೆ ಸರ್ ಊರಲ್ಲಿ?
ಇದೆ, ರೋಡ್ ಇದೆ, ಚರಂಡಿ ಇದೆ, ಇನ್ನು ಫಿಲ್ಟರ್ ಫಿಲ್ಟರ್ ನೀರ್ದು ವ್ಯವಸ್ಥೆ ಇದೆ.
ಹ್ಞೂ ಹ್ಞೂ
ಇನ್ನು ಸೈಟ್ಗಳು ಮನೆಗಳು ಕಟ್ಟೋರು ಮನೆಗಳು ಕಟ್ಟೋರ್ಕು ಸೈಟ್ಗಳು ಕೊಡದೆ ಮನೆಗಳು ಕಟ್ಟೋಕ್ಕಾಗದೆ ಪಾಪ ಒದ್ದಾಡ್ತಾ ಇದ್ದಾರೆ ಬಡವರು.
ಹ್ಞೂ ಹ್ಞೂ
ಅದಕ್ಕೋಸ್ಕರಾಗಿ ನಾವೇನೋ ಇಲ್ಲಿ ಬಂದು ದುಡಿಮೆ ಮಾಡಿ ಅವ್ರಿಗೊಂದು ಇದು ಕೊಡಬೇಕಂತ ನಾವು ನಿಂತಿದ್ದೀವಿ.
ಓಕೆ, thank you.
ಜನ ಜನಸೇವೆ ಮಾಡೋದಕ್ಕೆ ಬಂದಿದ್ದೀವಿ.
Okay sir, thank you.
ಹೆಸರು ರೇಣುಕಾ ಅಂತ. ನಾನು ಇದೇ ಗ್ರಾಮದ ಚನ್ನಕೃಷ್ಣಪ್ಪ ಅನ್ನೋರ್ನ ಮದುವೆಯಾಗಿ ಅವ್ರ ಮಿಸ್ಸಸ್ ನನ್ನ ಹೆಸರು. ನಾನು ಇಲ್ಲಿ ಇವಾಗ ದಳದ ಪರವಾಗಿ ಅಭ್ಯರ್ಥಿಯಾಗಿ ನಿಂತಿದ್ದೀನಿ. ನಾನು ನಾಲ್ಕು ಜನಕ್ಕೆ ಸೇವೆ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡು ಅಭ್ಯರ್ಥಿಯಾಗಿದ್ದೀನಿ. ನನ್ನನ್ನು ಗೆಲ್ಲಿಸ್ಕೊಟ್ರೆ ನಾನು ಈ ಊರಿನ ಸೇವೆ ಮಾಡೋದಕ್ಕೆ ಸದಾ ಸಿದ್ಧನಾಗಿರ್ತೀನಿ.
ನೀವು ರಾಜಕೀಯಕ್ಕೆ ಬರಕ್ ಕಾರಣ ಏನು ಮೇಡಮ್?
ನಮಗೆ ಏನು ಅನುಕೂಲಗಳು ಮಾಡ್ತಾ ಇಲ್ಲ ಹಿಂದೆ ಗೆದ್ದಿರೋರು. ನಾವು ಅವ್ರಿಗೋಸ್ಕರ ಇಷ್ಟು ವರ್ಷದಿಂದ ದುಡ್ದಿದ್ದೀವಿ, ನಮಗೇನು ಅನುಕೂಲಗಳಾಗಿಲ್ಲ, ಎಲ್ಲ ಅನುಕೂಲಗಳಾಗಿದೆ. ಈಗ ನಾವು ಅನುಕೂಲ ಮಾಡ್ಕೊಡ್ಬೇಕಾದ್ರೆ ನಾವು ಜನರಲ್ಲಿ ಮನವಿ ಮಾಡ್ಕೊಂಡು ನಮ್ಮನ್ನು ಗೆಲ್ಲಿಸಿದ್ರೆ ಅವ್ರ ಜನಸೇವೆ ಮಾಡೋದಕ್ಕೆ, ನಾವು ಗ್ರಾಮ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ನಾವು ಸದಾ ಶ್ರಮಿಸೋಕೆ ರೆಡಿಯಾಗಿದ್ದೀವಿ.
ಈ ಗ್ರಾಮದಲ್ಲಿ ಏನಾದರೂ ಸಮಸ್ಯೆ ಇದೆ ಮೇಡಮ್?
ಇದೆ ಸರ್, ತುಂಬಾನೇ ಇದೆ. ಕುಡಿಯೋ ನೀರಿಗಂತೂ ತುಂಬಾನೇ ಸಮಸ್ಯೆ ಇದೆ,
ಯಾವ್ದು ಏನು ಸಮಸ್ಯೆ?
ಫಿಲ್ಟ್ರು ಕೆಟ್ಟೋಗಿ ಫಿಲ್ಟರ್ ಹೇಳಮ್ಮ.
ಬೀದಿ ದೀಪಗಳು ಸಮಸ್ಯೆ ಇದೆ, ರೋಡ್ಗಳು ಸುಮಾರು ರೋಡ್ ಐದು ವರ್ಷದಿಂದ ಎಲ್ಲಿ ರೋಡ್ಗಳ ವ್ಯವಸ್ಥೆಗಳು ಮಾಡಿಲ್ಲ.
ಮೂರು ವರ್ಷ ಆಯ್ತು ಫಿಲ್ಟರ್ ಕೆಟ್ಟೋಗಿ. ಅದು ಗೊತ್ತಾಗಲ್ಲ ಮೇಡಮ್, ಅದಕ್ಕೆ.
ಅದನ್ನೆಲ್ಲ ನಾವು ಮಾಡಿಸ್ಬೇಕು ಅಂತಾನೆ ಈಗ ಮುಂದಕ್ಕೆ ಬರಬೇಕು ಅಂತಾನೆ ನಾವು ಇಷ್ಟೆಲ್ಲ ಒದ್ದಾಡ್ತಾ ಇದ್ದೀವಿ. ನಮಗೆ ಜನಸೇವೆ ಮಾಡಿ ನಮ್ಮನ್ನು ಗೆಲ್ಲಿಸ್ಕೊಟ್ರೆ ನಾವು ಅದನ್ನೆಲ್ಲ ಮಾಡೋದಕ್ಕೆ ಸದಾ ಸಿದ್ಧರಾಗಿರ್ತೀವಿ.
Okay, thank you madam.